ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಅವರು ಅಭಿವೃದ್ಧಿ ಕಾಮಗಾರಿಗಳಿಗೆ ಇಂದು ಚಾಲನೆ ನೀಡಿದರು. ಕೈಲಾಂಚ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಂದು ಕೋಟಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ, ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಅನುದಾನ, ಸಣ್ಣ ನೀರಾವರಿ ಸೇರಿದಂತೆ ಒಟ್ಟು ಎಂಟು ಕೋಟಿ ರು ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳು ಈ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರಗತಿಯಲ್ಲಿವೆ ಎಂದರು. ಈ ಜೊತೆಗೆ ಜನರ ಸಮಸ್ಯೆಗಳನ್ನು ಆಲಿಸಿ ಸ್ಥಳದಲ್ಲೇ ಪರಿಹಾರ ಕಲ್ಪಿಸಲಾಗುತ್ತಿದೆ. ಸ್ವಂತ ಸೂರಿಲ್ಲದವರು ಮನೆಗಾಗಿ, ಮತ್ತೆ ಕೆಲವರು ಈ ಸ್ವತ್ತು, ಗ್ರಾಮ ಠಾಣಕ್ಕೆ ಸೇರದ ಕೆಲ ಹಳ್ಳಿಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಲು ಸಾಕಷ್ಟು ಮನವಿಗಳು ಬಂದಿವೆ. ಮತ್ತ ಕೆಲ ಹಳ್ಳಿಯವರು ಸ್ಮಶಾನಕ್ಕಾಗಿ ಬೇಡಿಕೆ ಇರಿಸಿದ್ದಾರೆ ಎಂದರು. ಕೈಲಾಂಚ ಹೋಬಳಿಯಲ್ಲಿ ಹಲವಾರು ಏತ ನೀರಾವರಿ ಯೋಜನೆಗಳು ಪ್ರಗತಿಯಲ್ಲಿವೆ. ತೆಂಗಿನಕಲ್ಲು ಕೆರೆಗೆ ಈಗಾಗಲೇ ಕಾವೇರಿ ನೀರು ಹರಿದಿದ್ದು, ಅಲ್ಲಿಂದ ಹವ್ವೇರಳ್ಳಿ ಕೆರೆಗೆ ತರಲು ಕಾಮಗಾರಿ ನಡೆಯುತ್ತಿದೆ. ಜೊತೆಗೆ ಸುತ್ತಮುತ್ತಲಿನ ಹತ್ತು ಇಪ್ಪತ್ತು ಕೆರೆ ತುಂಬಿಸಲು ಯೋಜನೆಗಳನ್ನು ರೂಪಿಸಲಾಗಿದೆ ಎಂದು ವಿವರಿಸಿದರು.
ಏ ಜಗಳದೇನಿಲ್ಲ, ಇದು ಇದು ಇಕ್ಕಟ್ಟಿಂದ ಅಷ್ಟೇನೆ.
ಇಕ್ಕಟ್ಟು ಪಕ್ಕಟ್ಟು ಈಗ ಊರು ಶುದ್ಧ ಮಾಡ್ಕೋಬೇಕು, ಬೇಡವಾ? ಅಷ್ಟೇ
ಮಾಡ್ಬೇಕಣ್ಣ, ಮಾಡ್ಬೇಕು. ಕಿತ್ತಾಡಲ್ಲ, ಪೂಜೆ ಅಲ್ಲಿ ತೋರಣ ಕಟ್ಟಿದ್ವಿ.
ಏನ್ ಮಾಡ್ಬೋದು? ಹಿಂಗೆಲ್ಲ ಕಿತ್ತಾಡಿದ್ರೆ ಏನಂತ ಮಾತಾಡ್ಬೇಕು? ಆಯ್ತು, ಮಾಡ್ಕೋ.
ಸರ್
ಎಲ್ಲಿ ಬೇಕು ನಿಮ್ಗೆ ಅಲ್ಲೇ ಮಾಡಿಸ್ಕೊಳ್ಳಿ. ಈಗೇನೀಗ
ಒಂದೇ ಅಣ್ಣ. Okay sir.
ಊರಲ್ಲಿ ಒಗ್ಗಟ್ಟೆ ಕೆಲಸ ಮಾಡ್ಸ್ಕೊಳ್ ಕಲೀರಿ. ಎಲ್ಲ ಒಂದ್ ಕಡೆ ಮಾಡಿ ಕುತ್ಕೊಂಡ್ ಮಾತಾಡ್ಕೊಂಡ್ ಮಾಡ್ರಪ್ಪ.
ಇವತ್ತು ಕೈಲಾಂಚ ಪಂಚಾಯತಿ ವ್ಯಾಪ್ತಿನಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡಲಿಕ್ಕೆ ನಾನು, ನಮ್ಮ ನಾಯಕರು ಮತ್ತು ನಮ್ಮ ಹಿರಿಯರಂತ ನಮ್ಮ ರಾಜಣ್ಣ ಮಾಜಿ ಶಾಸಕರು ಮತ್ತು ನಮ್ಮ ಗ್ಯಾರಂಟಿ ಅಧ್ಯಕ್ಷರು ರಾಜ ಅವರು, ನಮ್ಮ ಅನೇಕ ಎಲ್ಲ ಮುಖಂಡರುಗಳು ಇವತ್ತು ಬೆಳಗಿಂದನೂ ಕೂಡ ಈ ಪಂಚಾಯತಿ ವ್ಯಾಪ್ತಿನಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಸುಮಾರು ಐದೂವರೆ ಕೋಟಿ ರೂಪಾಯಿ ಕಾವೇರಿ ನಿಗಮದಿಂದ ನಾವೆಲ್ಲರೂ ಕೂಡ ರಸ್ತೆ ಚರಂಡಿ ಕೆಲಸಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ವಿಶೇಷ ಅನುದಾನ ಅಂದ್ಬಿಟ್ಟು ಮುಖ್ಯಮಂತ್ರಿಗಳು ಕೊಟ್ಟಿದ್ರು, ಅದರಲ್ಲಿ ಒಂದು ಕೋಟಿ ರೂಪಾಯಿ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇವತ್ತು ನಮ್ಮಲ್ಲಿ ಇನ್ನು ಅನುಷ್ಠಾನ ಬಾಡಿ ಇಲ್ಲ. ಸೊ ಆ ಅನುದಾನಗಳು ಮತ್ತು ಇನ್ನು S C S T S C P T S ಪಿಗಳ ಅನುದಾನಗಳಿದೆ.
ಮೈನರ್ ಇರಿಗೇಷನ್ ಒಂದು ಕೋಟಿ ರೂಪಾಯಿ ದುಡ್ಡಿದೆ. ಸಾಕಷ್ಟು ಹಿಂಗೆ ಸುಮಾರು ಎಂಟು ಕೋಟಿ ರೂಪಾಯಿ ಕೆಲಸಗಳು ಈ ಪಂಚಾಯತಿ, ಇದೊಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ನಡೀತಾ ಇದೆ. ಸೊ ಸಾಕಷ್ಟು ತೊಂಬತ್ತು ಭಾಗ ಕೆಲಸಗಳು ಈಗಾಗಲೇ ಆಗೋಗ್ಬಿಟ್ಟಿದೆ. ಇನ್ನೊಂದೆರಡು ಕೋಟಿ ರೂಪಾಯಿ ಕೆಲಸ ಇವತ್ತು ಚಾಲನೆಯನ್ನ ಕೊಡ್ಬೇಕಾಯ್ತು. ಅದಕ್ಕೋಸ್ಕರ ನಾನು ಬೆಳಗಿನ ಕೂಡ ಈ ಪಂಚಾಯತಿ ವ್ಯಾಪ್ತಿಲಿದ್ವಿ. ಕೆಲವು ಮನೆಗಳು ಕೇಳಬೇಕಾಯ್ತು, ಈ ಸ್ವತ್ತು ಮಾಡುವಂಥದ್ದು ಮತ್ತೆ ದುರಸ್ತಿ ಕೆಲಸ ಕೂಡ ನಡೀತಾ ಇದೆ. ಈ ಸ್ವತ್ತು ಮಾಡುವಂಥದ್ದು, ಕೆಲವು ಹಳ್ಳಿಗಳು ಇನ್ನೂ ಗ್ರಾಮ ಠಾಣಕ್ಕೆ ಸೇರಿಲ್ಲ, ಅವೆಲ್ಲ ಕೂಡ ಕಂದಾಯ ಗ್ರಾಮ ಮಾಡುವಂಥದ್ದು. ಹಿಂಗೆ ಹತ್ತು ಹಲವು ಕೆಲಸಗಳು ಇವತ್ತು. ಮಶಾಣ, ಕೆಲವು ಜಾಗದಲ್ಲಿ ಮಶಾಣ ಇಲ್ಲ, ಕೆಲವು ಜಾಗದಲ್ಲಿ ಸೈಟ್ಗಳಿಲ್ಲ, ಕೆಲವರಿಗೆ ಸರ್ಕಾರಿ ಜಮೀನನ್ನ ಗುರುತಿಸುವಂತ ಕೆಲಸ ಮಾಡುವಂಥದ್ದು. ಹಿಂಗೆ ಸಾಕಷ್ಟು ಜನಪರ ಕಾಳಜಿ ಇರುವಂತ ಕೆಲಸಗಳನ್ನ ಇವತ್ತು ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಹೊರಟಿದ್ದೀವಿ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇವತ್ತು ಆ ಬೇಕಾದಷ್ಟು ಅನು ಅಭಿವೃದ್ಧಿ ಕೆಲಸಗಳು ಆಗಿಲ್ಲ ಈ ಭಾಗದಲ್ಲಿ. ಇವತ್ತು ಕೆಲವರು ಕೆರೆ ತುಂಬುವಂತ ಕೆಲಸನೂ ಕೂಡ ನಾವು ತೆಂಗ ತೆಂಗನಕಲ್ಗೆ ನೀರು ಬಂದಿದೆ ಇವತ್ತು, ಕಾವೇರಿ ನೀರು, ಅದನ್ನ ಇವತ್ತು ಅವೇರಳ್ಳಿ ಕೆರೆಗೆ ಬರ್ಬೇಕು. ಅವೇರಳ್ಳಿಯಿಂದ ಸುತ್ತಮುತ್ತ ಇರುವಂತ ಒಂದು ಒಂದು ಹತ್ತಿಪ್ಪತ್ತು ಕೆರೆಗಳನ್ನ ತುಂಬಿಸುವಂತ ಕೆಲಸನೂ ಮಾಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಮಾನ್ಯ ಡಿ ಕೆ ಶಿವಕುಮಾರ್ ಮತ್ತು ಸುರೇಶ್ ಅವರು ಪ್ರತಿ ಮನೆಗೂ ಕಾವೇರಿ ನೀರನ್ನ ಕೊಡಬೇಕು ಇಲ್ಲಿ ಅಂತ ಹೇಳಿ ಇವತ್ತು ಅದಕ್ಕೂ ಕೂಡ ಚಾಲನೆ ಕೊಡ್ಲಿಕ್ಕೆ ಇವತ್ತು ಮುನ್ನೂರು ಕೋಟಿ ರೂಪಾಯಿ ಅನುದಾನಕ್ಕೆ ಇವತ್ತು ಸರ್ಕಾರದಲ್ಲಿ ಬೇಡಿಕೆ ಇಟ್ಟು ಅದನ್ನು ಕೂಡ ಅನುಷ್ಠಾನ ತರಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಹಿಂಗೆ ಜನಪರವಾದಂತ ಹತ್ತು ಹಲವು ಕೆಲಸಗಳನ್ನ ಇವತ್ತು ನಾವು ಮಾಡ್ಲಿಕ್ಕೆ ಹೊರಟಿದ್ವಿ. ಜೊತೆ ಜೊತೆಗೆ ಈ ಐದು ಗ್ಯಾರಂಟಿ ಏನು ಸರ್ಕಾರ ಚುನಾವಣೆ ಪೂರ್ವದಲ್ಲಿ ನಾವು ಮಾತು ಕೊಟ್ಟಿದ್ದು, ಅದು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಆಗಿದೆಯಾ ಇಲ್ವಾ, ಯಾರು ತಲುಪ್ತಾ ಇಲ್ಲ, ಅದಕ್ಕೇನ್ ಕಾರಣ ಏನು, ಅದೆಲ್ಲವೂ ಕೂಡ ಚರ್ಚೆ ಮಾಡ್ತಾ ಜನಗಳ ಕಷ್ಟ ಹಾಲು ಹವಾಲನ್ನ ನಾವು ಕೇಳ್ಕೊಂಡು ನಾವು ಬರ್ತಾ ಇದ್ದೀವಿ.